Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ವಿಡಿಯೋಗೆ ಕಂಟಿನ್ಯೂಷನ್ ರೆಡಿ ಆಗಿರುತ್ತೆ ಇದು. ನೋಡ್ತಾ ಇರ್ಬೋದು ಕಾರಲ್ಲಿ ಇವಾಗ ನೈಟ್ ಟೈಮು ಬರ್ತಾ ಇದ್ದೀವಿ. ಅದಾದಮೇಲೆ ಬೆಳಗ್ಗೆ ಬಂದುಬಿಟ್ಟು ಸೊಪ್ಪಿನ ಸಾಂಬಾರು. ಇದು ಸೊಪ್ಪು ತಂದುಬಿಟ್ಟು ಒಂದು ಎರಡು ಮೂರು ದಿನ ಆಯಿತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಕರೆಂಟ್ ಬೇರೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಕೊಳ್ತಿರೋ ಥರ ಆಗಿದೆ. ನೀರಲ್ಲಿ ಹಾಕಿ ವಾಶ್ ಮಾಡಿದ ಮೇಲೇನು ನಾವು ಚೆನ್ನಾಗಿರೋದು ಕೂಡ ಒಂಥರ ಕೊಳ್ತಿರೋ ಥರನೇ ಕಾಣಿಸ್ತೈತು. ಹಂಗಾಗಿ ಎಲ್ಲನೂ ಆರ್ಸಾಕ್ತಾ ಅಡುಗೆ ಮಾಡ್ಕೊತಾ ಇದ್ದೆ. ನಮಗಂತೂ ಕಾರು ಒಂದು ಕನಸು ಅಂತಲೇ ಹೇಳ್ಬೋದು. ನಾವು ಮಿಡ್ಲ್ ಕ್ಲಾಸವ್ರು ಆಗಿರೋದ್ರಿಂದ ನಿಜವಾಗ್ಲೂ ತುಂಬಾ ತುಂಬ ಕನಸು ಇಟ್ಕೊಂಡಿದ್ವಿ. ಯಾಕೆಂದರೆ ಒಂದೇ ಉದ್ದೇಶ, ಈ ಥರ ಊರಿಗೆ ಹೋಗುವಾಗ ಬರುವಾಗ ಕತ್ಲು ಟೈಮು, ಮತ್ತು ಅವ್ರು ಮಕ್ಕಳಿಗೆ ಹಾಸ್ಪಿಟ್ಲಿಗೆ ಹೋಗುವಾಗ. ಮೊನ್ನೆ ನಾವು ವೇದು ಪಾಪುಗೆ ಏನು ನಾವು ಆಗಸ್ಟ್ ತಿಂಗಳಲ್ಲಿ ಆಶ್ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ವಿ. ಆ ಟೈಮಲ್ಲಿ ವೇದು ಪಾಪುನ ನಾವು ಒಂಬತ್ತುವರೆಗೆ ಡಿಸ್ಚಾರ್ಜ್ ಮಾಡಿದರು. ಅಲ್ಲೇ ಇದ್ದರೆ ಬೆಡ್ ಚಾರ್ಜ್ ಹಾಕ್ತಾರೆ ಅನ್ನೋದೊಂದು, ಮತ್ತು ಮನೆಗೆ ಬರೋಕ್ಕೆ ಬೈಕಲ್ಲಿ ಬರಬೇಕಲ್ಲ ಅನ್ನೋದೊಂದು. ಅವತ್ತು ಫುಲ್ಲು ಜೋರು ಮಳೆ ಅಂದರೆ ಮಳೆ. ಹಂಗಾಗಿ ಅಂಥ ಟೈಮಲ್ಲೆಲ್ಲ ತುಂಬ ಅಂದರೆ ತುಂಬ ಬೇಜಾರು ಪಟ್ಟಿದ್ವಿ. ನಮ್ಮ ಮಧುರ ಚಿಕ್ಕವಳಿದ್ದಾಗಲಿದ್ದಾನೂ ಅಷ್ಟೇ, ಈ ಬಿಸಿಲಲ್ಲಿ ಹೋಗುವಾಗ, ಮಳೇಲಿ ನೆನೆಯುವಾಗ, ಹಿಂಗೆಲ್ಲಾದರೂ ಹೋಗಿ ಬರುವಾಗೆಲ್ಲ ನಾನು ಅವ್ರ ಅಪ್ಪಾಜಿ ನಮಗೂ ಈ ಥರ ಒಂದು ಗಾಡಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಮನ್ಸಲ್ಲಿ ನಾವೇ ಅಂದ್ಕೊಂಡು ಕೊರಗ್ತಾ ಇದ್ವಿ ನಿಜವಾಗ್ಲೂ. ಆ ಕನಸು ನಮಗೆ ಈ ವರ್ಷ ನೆರವೇರಿದೆ. ಅದಾದಮೇಲೆ ಇನ್ನು ಇವತ್ತು ಪಿಕ್ನಿಕ್ ಹೋಗಬೇಕು ಅಂತಂದು ಹೊರಟಿದ್ದೀವಿ ಎಲ್ಲರೂ. ಮಕ್ಕಳಿಗೆಲ್ಲ ರಜೆ ಇರೋದ್ರಿಂದ ಹೊರಗಡೆ ಬಂದು ಮಕ್ಕಳೆಲ್ಲ ತರಲೆ ಮಾಡ್ತಾ ಇರೋದ್ರಿಂದ ಅವ್ರ ದೊಡ್ಡಮ್ಮ ಗದರ್ಕಂತ ಇದ್ದಾರೆ. ಹಂಗಾಗಿ ಅವ್ರದ್ದು ವಾಯ್ಸ್ ಬರ್ತಾ ಇದೆ. ಇದಾದಮೇಲೆ ನಾನು ಬಾಣಂತನದಲ್ಲೆಲ್ಲ ಅಮ್ಮ ಊರಲ್ಲಿ ತ್ರೀ ಮಂತ್ಸ್ ಏನಿದ್ದೆ ಆ ಟೈಮಲ್ಲಿ ನಮ್ಮ ಚಿಕ್ಕಪ್ಪ ಅವ್ರದ್ದು ಬುಲೇರ ಇತ್ತು. ಅವರು ನಾವು ಎಷ್ಟೊತ್ತೇ ಆಗಲಿ ನೈಟು ಒಂದು ಗಂಟೆ, ಎರಡು ಗಂಟೆ, ಒಂದೊಂದು ಟೈಮ್ ಹನ್ನೆರಡು ಗಂಟೆ ನಮಗಾಗಿರ್ಬೋದು, ಪಾಪವ್ರಾಗಿರ್ಬೋದು, ಅಪ್ಪಾಜಿಗೆ ಯಾರಿಗೇ ಏನೇ ತೊಂದರೆ ಆದ್ರೂ ನಮ್ಮ ಚಿಕ್ಕಪ್ಪರು ಗಾಡಿ ಕೇಳಿದ ತಕ್ಷಣ ಕೊಡ್ತಾಯಿದ್ರು. ಅದಾದಮೇಲೆ ನಮ್ಮ ಮನೆ ಫ್ರೆಂಡ್ಸು ಅಷ್ಟೇ, ಎಲ್ಲಾದರೂ ದೂರ ನಾವು ನಾವೇನು ಮೊನ್ನೆ ಜೂನ್ ಜುಲೈ ತಿಂಗಳಲ್ಲಿ ನಾವು ಧರ್ಮಸ್ಥಳ ಹೋಗಿದ್ವಿ. ಅದು ನಮ್ಮ ಫ್ರೆಂಡು, ನಮ್ಮ ಸಾರಿ ನಮ್ಮ ಮನೆಯವ್ರ ಫ್ರೆಂಡಿಂದೆ ಅದು ಕಾ ಗಾಡಿ. ಅವಣ್ಣನೂ ಅಷ್ಟೇ ಹೊಸ ಕಾರಲ್ಲೇ ನಮ್ಮನ್ನು ಕರ್ಕೊಂಡೋಗಿದ್ರು. ನಾವೇನು ಪೆಟ್ರೋಲ್ ಅಷ್ಟೇ ಹಾಕ್ಸಿದ್ದು. ಹಿಂಗೆ ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ರಿಲೇಟಿವ್ಸಲ್ಲಾಗಿರ್ಬೋದು, ಕೇಳಿದ ತಕ್ಷಣನೇ ಕೊಟ್ಟಿದ್ದಾರೆ. ನಮಗೆ ಯಾರಿಗೂ ಯಾವತ್ತೂ ಏನು ಇವ್ರಿಗೆ ಕೊಡಬೇಕು ಹಾಗೆ ಹಿಂಗೆ ಅಂತ ಯಾರು ಅಂದ್ಕೊಂಡಿಲ್ಲ. ಅವ್ರಿಗೆಲ್ಲ ನಿಜವಾಗ್ಲೂ ಈಗ ಈಗಿನ ಸಿಚುವೇಷನಲ್ಲಿ ಧನ್ಯವಾದ ಹೇಳಬೇಕು ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ thanks ಅವ್ರಿಗೆಲ್ಲರಿಗೂ. ಯಾವತ್ತೂ ನಮಗೆ ನಮ್ಮದು ಅಲ್ಲೇ ಅಲ್ಲ ಅನ್ನೋ ಫೀಲೇ ಬಂದಿಲ್ಲ. ಆದ್ರೂ ನಮ್ಮ ಮನಸ್ಸಲ್ಲಿ ಒಂದು ಕಾಡ್ತಾ ಇತ್ತು ಅಷ್ಟೇ, ನಮ್ಮದೇ ಆದರೆ ಚೆನ್ನಾಗಿರುತ್ತೆ ಅಂತ. ಇವತ್ತು ಬಂದುಬಿಟ್ಟು ಸಖತ್ತಾಗಿರೋ ಅಂಥ ಬಜ್ಜಿ. ನನಗಂತೂ ಈ ಕಾಳು ಬಜ್ಜಿ ತುಂಬ ಅಂದರೆ ತುಂಬ ಇಷ್ಟ.
ಮೊಳಕೆ, ಹುಳಿ ಮೊಳಕೆ ಮತ್ತು ಹೆಸ್ರು ಕಾಳು ಮತ್ತು ಅಲಸಂದೆ ಕಾಳು ಇವನ್ನೆಲ್ಲ ಹಾಕ್ಬಿಟ್ಟು ಸಾಂಬಾರು ಇವತ್ತು. ಅದಾದಮೇಲೆ ಇನ್ನು ವೇದು ಪಾಪುಗೆ ರೆಡಿ ಮಾಡಬೇಕು, ನಾನು ರೆಡಿ ಆಗಬೇಕು. ಮಧುರ ವಿನು ಏನಿಲ್ಲ, ಅವ್ರ ಪಾಡಿಗೆ ಅವ್ರು ರೆಡಿ ಆಗಿಬಿಡ್ತಾರೆ. ಸ್ನಾನ ಒಂದು ಮಾಡಿಸಿದ್ರೆ, ಅವ್ರ ಅಪ್ಪಾಜಿ ಇವತ್ತು ಸ್ನಾನ ಮಾಡಿಸಿದ್ದಾರೆ. ನಾನೇನು ಸ್ನಾನ ಮಾಡಿಲ್ಲ ನಿನ್ನೆ, ನಾನೇನು ಹೋಗಬೇಕು ಅಂತ ಹೊರಟಿದ್ದೆ, ಅವಾಗ ಮಾಡಿರೋ ಅಂಥದ್ದೇನೆ. ಇವಾಗ ಸುಮ್ಮನೆ ರೆಡಿಯಾಗಿ ಹೋಗೋಂಥದ್ದು. ಮತ್ತು ಟೈಮ್ ಆಗಿದೆ, ನಮ್ಮ ಮನೆಯವರು ರಜೆ ಇರೋದ್ರಿಂದ ಇವತ್ತು.
ಸಾರಿ, ಅಂಗಡಿ ಏನು ರಜೆ ಮಾಡಿಲ್ಲ, ಅವರೇ ನಮ್ಮನ್ನು ಪಿಕ್ನಿಕ್ ಕರ್ಕೊಂಡು ಹೋಗ್ಬೇಕು, ಮಕ್ಕಳೆಲ್ಲ ಇನ್ನು ರಜೆ ಮುಗಿದ ತಕ್ಷಣ ಊರಿಗೆ ಹೋಗ್ತಾರೆ ಅಂತ ಅವರೇ ಪ್ಲ್ಯಾನ್ ಮಾಡಿಬಿಟ್ಟು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಅವರು ಟೂರ್ ಹೋದಾಗ ಮಕ್ಕಳೆಲ್ಲ ಆಟ ಮಾಡಿದರು, ನಾವು ಬರ್ತೀವಿ ಅಂತ. ಇಲ್ಲ, ನಿಮ್ಮನ್ನು ಇಲ್ಲೇ ಪಿಕ್ನಿಕ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಹಾಗಾಗಿ ನಾಲ್ಕರಿಂದ ಐದು ಜನ ಮಕ್ಕಳಿರೋದ್ರಿಂದ ಇವಾಗ ತುಂಬ ಅಂದರೆ ತುಂಬ ತರಲೆ. ನಾಲ್ಕರಿಂದ ಐದು ಜನ ಮಕ್ಕಳಂದರೆ ನಮ್ಮ ಮೂರು ಮತ್ತು ನಮ್ಮ ತಂಗಿ ಮಕ್ಕಳು ಒಂದು ಮೂರು ಜನ, ಮೂರಂದರೆ ಒಬ್ಬರು ಇವಾಗ ಚಿಕ್ಕ ಪಾಪು, ಇನ್ನಿಬ್ಬರು ಇದ್ದಾರೆ. ಹಾಗಾಗಿ ಇವರು ಇವ್ರ ಜೊತೆನೇ ಆಟ ಆಡೋಕೆ ಬರ್ತಾ ಇರ್ತಾರೆ. ಹಂಗಾಗಿ ಸ್ವಲ್ಪ ದಾಂಧಲೆ ಜಾಸ್ತಿ ಇದೆ ವಾಯ್ಸ್ ಓವರ್ ಕೊಡುವಾಗ, ದಯವಿಟ್ಟು ಕ್ಷಮೆ ಇರಲಿ ಅಂತ. ನಾವೀಗ ವೇದ ಪಾಪುಗೆ ರೆಡಿ ಮಾಡ್ತಾ ಮಾಡಿದ್ ಮಾಡಿದ್ದಾಯಿತು. ಇನ್ನು ಡ್ರೆಸ್ ಬಂದು ಅವನಿಗೆ ಜೀನ್ಸ್ ಪ್ಯಾಂಟ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಈ ಸ್ಕರ್ಟ್ ಬಂದುಬಿಟ್ಟು ವಿಶಾಲ್ ಮಾರ್ಟಲ್ಲಿ ತಗೊಂಡಿದ್ದು. ಅವನಿಗೇನು ಹುಷಾರಿರಲಿಲ್ಲ ಅವತ್ತು ಪರ್ಚೇಸ್ ಮಾಡಿದ್ದಂಥದ್ದು ಒಂದು ಟೀ ಶರ್ಟು, ಇದೊಂದು ಶರ್ಟು. ಇವಾಗ ಬಂದು ಎಲ್ಲರೂ ಹೊರಟು ಬಂದಿದ್ದಾಯಿತು. ಅಡುಗೆ ಬಂದುಬಿಟ್ಟು ಮನೆಯಲ್ಲಿ ಮುದ್ದೆ ಸಾಂಬಾರು ಅಷ್ಟೇ ಮಾಡಿದ್ದು, ಬಾಕ್ಸ್ ಎಲ್ಲ ಏನೂ ತಂದಿಲ್ಲ. ಅಲ್ಲೇ ಎಲ್ಲಾದರೂ ಊಟ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಒಂದು ಟೈಮ್ ಸುಮಾರು ಒಂದು ಹತ್ತುವರೆ ಅಂತ ಅಂದ್ಕೊಂಡಿದ್ದೀನಿ, ಹತ್ತುವರೆ ಹನ್ನೊಂದು ಗಂಟೆ ಆಗಿರ್ಬೋದು. ವೇದು ಪಾಪು ಇನ್ನು ನಿದ್ದೆ ಹೋಗೋ ಸಮಯ ಅಂತಲೇ ಹೇಳ್ಬೋದು. ಕಣ್ಣು ಬಂದು ಸಣ್ಣ ಮಾಡಿದ್ದಾನೆ, ಮಲ್ಕೊಬಿಡ್ತಾನೇನೋ ಅಂತ ಅಂದ್ಕೊಂಡ್ವಿ, ಮಲಗೇ ಬಿಟ್ಟ ಕೊನೆಗೆ ದುರ್ಗ ರೀಚ್ ಆಗೋ ಅಷ್ಟರಲ್ಲಿ. ನಾವು ಬಂದು ಇದು ಮಠದ ಜಾತ್ರೆಗೆ ಪ್ರತಿ ವರ್ಷವೂ ನಾವು ಚಿಕ್ಕವರಿದ್ದಾಗ ಬರ್ತಾಯಿದ್ವಿ. ಜಾತ್ರೆ ದಿನವೇ ಜಾಸ್ತಿ ಬರ್ತಾಯಿದ್ದಿದ್ದು. ಇವಾಗೆಲ್ಲ ಜಾತ್ರೆ ಆಗಿ ಎರಡು ಮೂರು ದಿನ ಆದಮೇಲೆ ಈ ಥರ ಬರೋದು. ಯಾಕಂದರೆ ಆವಾಗ ಅವತ್ತಿನ ದಿನ ಫುಲ್ಲು ಜನನೂ ಇರ್ತಾರೆ, ಮತ್ತು ಚಿಕ್ಕ ಮಕ್ಕಳನ್ನ ಕಟ್ಕೊಂಡು ಬರೋಕ್ಕೆ ತುಂಬ ರಶ್ ಅಂತ ಹೇಳ್ಬಿಟ್ಟು. ಮಧುರ ಚಿಕ್ಕವಳಿದ್ದಾಗಲಿದ್ದಾನು ಬರ್ತಾಯಿದ್ದೀವಿ. ಆದ್ರೂ ಸ್ವಲ್ಪ ಜಾತ್ರೆ ಎಲ್ಲ ಮುಗಿದು ಒಂದು ಎಂಟು ದಿನ ಆದಮೇಲೆ ಬರೋ ಅಂಥದ್ದು, ಇಲ್ಲ ದೀಪಾವಳಿ ಆದಮೇಲೆ ಬರೋ ಅಂಥದ್ದು. ಹಿಂಗೆ ನೋಡ್ತಾ ಇರ್ಬೋದು ರಂಗುಲ ರಾಟಿ, ಮಕ್ಕಳಿಗೆ ಆಟಿಕೆ ಸಾಮಾನು ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಎಲ್ಲ ನಿಲ್ಲಿಸಿದ್ದಾರೆ ಅಷ್ಟೊಂದು ಜನ ಇಲ್ಲದೆ ಇರೋದ್ರಿಂದ. ಜನ ಏನೋ ಇದ್ದಾರೆ ಜಾತ್ರೆ ಟೈಮಲ್ಲಾದರೆ ಅದು ಆಡೋ ಅಂಥ ಇಂಟ್ರೆಸ್ಟು ಇವಾಗೆಲ್ಲ ಇರಲ್ವಲ್ಲ, ಹಂಗಾಗಿ ಎಲ್ಲ ನಿಲ್ಲಿಸಿದ್ದಾರೆ. ಇವಾಗೂ ತುಂಬ ಕ್ರೌಡ್ ಇದ್ದೇ ಇರುತ್ತೆ, ತೋರಿಸ್ತೀನಿ ಒಳಗಡೆ ಹೋದ್ಮೇಲೆ. ಮತ್ತು ಇಲ್ಲಿ ಮನೆಗೆ ಬೇಕಾಗಿರೋಂಥ ಸಾಮಾನಂತೂ ತುಂಬ ಚೆನ್ನಾಗಿರ್ತವೆ. ನಾನು ಪ್ರತಿ ವರ್ಷವೂ ಏನಾದ್ರೂ ತಗೊಂಡು ಹೋಗ್ತಾ ಇರ್ತೀನಿ. ನಮ್ಮ ಮನೆಯವ್ರದ್ದು ಅದೇ, ಬರೀ ಪಾತ್ರೆ ಸಾಮಾನು ಅದು ಇದು ತಗೊಳಕ್ಕೆ ಹೋಗಬೇಡ ಅಂತ ಮುಂಚೆನೇ ಹೇಳ್ಬಿಟ್ಟಿರ್ತಾರೆ. ಹ್ಞೂ ಸರಿ ಅಂತ ಹೇಳಿದೆ. ಅವರು ಕಾರ್ ಪಾರ್ಕಿಂಗ್ ಹಾಕಿ ಬರೋಕ್ಕೆ ಹೋಗಿದ್ದಾರೆ. ನಾವಿಲ್ಲಿ ನಿಂತ್ಕೊಂಡಿದ್ವಿ. ಪ್ರತಿಯೊಂದು ಐಟಮ್ ಇರುತ್ತೆ.
ಮೇಕಪ್ ಐಟಮ್ ಆಗಿರ್ಬೋದು, ಪಾತ್ರೆ ಸಾಮಾನು ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ನೋಡ್ತಾ ಇರ್ಬೋದು, ಈ ಪಿಂಗಾಣಿ ಸಾಮಾನು ಆಗಿರ್ಬೋದು, ಎಲ್ಲನೂ. ನಾನು ಇದರಲ್ಲಿ ಒಂದು ಉಪ್ಪು ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ತಗೊಳ್ಳೋಣ ಅಂತ ಇದ್ದೆ. ಹಾಗಾಗಿ ಇನ್ನು ಬಂದಿದ್ದ ತಕ್ಷಣವೇ ಕೇಳ್ತಾ ಇದೀಯಾ ಅಂತ ಹೇಳಿದರು. ಇಲ್ಲ, ನನಗೆ ಇದು ಕೊಡಿಸ್ಲೇಬೇಕು ಅಂತ ನಾನು ಸರಿ ಹೋಗುವಾಗ ತಗೊಳ್ಳೋಣ ಅಂತ, ಇವಾಗ ಎಲ್ಲಿ ಕೈಯಲ್ಲಿ ಹಿಡ್ಕೊಂಡು ಅಡ್ಡಾಡ್ತೀಯ ಅಂತ ನಮ್ಮ ಮನೆಯವರು. ನೋಡ್ತಾ ಇರ್ಬೋದು ದೊಡ್ಡ ದೊಡ್ಡ ಸ್ಪೂನ್ಗಳೆಲ್ಲ ಯಾವ ಥರ ಇದ್ದಾವೆ, ಜಾಲರಾಗಿರ್ಬೋದು ಮತ್ತು ಅವೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ. ಮತ್ತು ಸರ ಬಳೆಗಳಾದರೂ ಅಷ್ಟೇ ತುಂಬ ಚೆನ್ನಾಗಿರ್ತವೆ. ಇಲ್ಲಿ ಬಂದು ನಮ್ಮ ಮಧುರ ಪ್ರತಿ ವರ್ಷವೂ ಅವಳಿಗೆ ಬೇಕಾಗಿರೋಂಥದ್ದು ಏನಾದರೂ ಒಂದು ಐಟಮ್ ತಗೊಂಡೇ ತಗೊತಾಳೆ ಹಠ ಮಾಡಿ. ಈ ವರ್ಷ ಯಾಕೋ ಸುಮ್ಮನೆ ಇದ್ದಾಳೆ. ಎಲ್ಲನೂ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಮ್ಮ ವೇದು ಪಾಪು ಇನ್ನು ಕಾರು, ಬಸ್ಸು ಮತ್ತು ಟ್ಯಾಕ್ಟ್ರು ಈ ಥರ ಅವನಿಗೆ ತುಂಬ ಇಷ್ಟ. ಹಾಗಾಗಿ ಅವೆಲ್ಲಿದ್ದಾವೆ ಅಂತಂದು ಅವನು ಹುಡುಕ್ತಾ ಇದ್ದಾನೆ. ಇನ್ನು ವಿನು ನನಗೆ ಕೂಲಿಂಗ್ ಗ್ಲಾಸ್ ಬೇಕು ಅಂತ ಕೇಳ್ತಾ ಇದ್ದಾಳೆ. ನೋಡ್ತಾ ಇರ್ಬೋದು ಸರ ಬಳೆಗಳು. ಜನ ಅಂತೂ ತುಂಬ ಅಂದರೆ ತುಂಬ ಜನ ಇದ್ದಾರೆ. ನಾವು ಇಲ್ಲಿ ಮುಗಿಸ್ಕೊಬಿಟ್ಟು ಮಕ್ಕಳಿಗೆಲ್ಲ ಆಟ ಆಡ್ಸೋಕ್ಕೆ ಅಲ್ಲಿ ಆಟ ಆಡೋ ಸಾಮಾನೆಲ್ಲ ತುಂಬ ಚೆನ್ನಾಗಿರ್ತವೆ ಅಂತ ಹೇಳ್ಬಿಟ್ಟು ಜೋಗಿಮಟ್ಟಿ ಪಾರ್ಕ್ ಹೋಗ್ಬೇಕಂತ ಇದ್ದೀವಿ. ಇವಾಗ ಫಸ್ಟ್ ಒಳಗಡೆ ಹೋಗಿ ಬಂದುಬಿಡೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಹಿಂದಿನ ವರ್ಷ ಬಂದಾಗ ಇದನ್ನು ವ್ಲಾಗ್ ಹಾಕಿದ್ದೆ, ಅವಾಗೂ ಕೂಡ ತುಂಬ ಚೆನ್ನಾಗಿತ್ತು. ಅವಾಗ ಇನ್ನೂ ಸ್ವಲ್ಪ ಬೇಗನೆ ಬಂದಿದ್ವಿ, ಅವಾಗ ಇನ್ನೂ ಚೆನ್ನಾಗಿತ್ತು. ಈ ವರ್ಷವೂ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಏನು ರಂಕಲ್ ರಟ್ಟಿ ಆಗಿರ್ಬೋದು, ಈ ಥರ ಆಟ ಆಡೋವೆಲ್ಲ ನಿಲ್ಲಿಸಿದ್ದಾರೆ. ಇವಾಗ ಫಸ್ಟು ಮಠದೊಳಗೆ ಹೋಗಿ ಕೈ ಮುಗಿದ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ, ಹಂಗಾಗಿ ಹೊರಗಡೆ ಇದೆಲ್ಲನ ತೋರಿಸ್ತಾ ಇದ್ದೀನಿ. ಇಲ್ಲಂತೂ ಗ್ರೀನರಿ ತುಂಬ ಚೆನ್ನಾಗಿದೆ, ಕಣ್ಣಿಗೆ ಇಂಪು ಅಂತ ಅನಿಸುತ್ತೆ. ಮತ್ತು ಒಳಗಡೆ ಹೋಗಿದ್ದು ಹೋದರೆ ಇಲ್ಲಿ ಕೂಡ ಎಲ್ಲ ಮಕ್ಕಳಿಗೆ ನೋಡುವಂಥದ್ದಾಗಿರ್ಬೋದು, ಎಲ್ಲ ಚೆನ್ನಾಗಿದೆ. ಬಟ್ ಒಳಗಡೆ ಹೋಗ್ತಾ ಇಲ್ಲ, ಇಲ್ಲಿ ಹೊರಗಡೆ ಮಠದಲ್ಲಿ ಹೋಗ್ಬಿಟ್ಟು ಮಠಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಷ್ಟೇ. ಆ ವೇದ ಪಾಪುಗೆ ವಿನುಗೆ ಅವರ ಅಪ್ಪಾಜಿ ಫೋಟೋ ತೆಗಿತಾ ಇದ್ದರು.
ಇದಾಗಿತ್ತು ಫ್ರೆಂಡ್ಸ್ ನಮ್ಮ ಮಕ್ಕಳ ಜೊತೆ ಸಣ್ಣದೊಂದು ಪಿಕ್ನಿಕ್ ಅಂತಲೇ ಹೇಳ್ಬೋದು. ತುಂಬ ಖುಷಿ, ಮಕ್ಕಳ ಖುಷಿನೇ ನಮ್ಮ ಖುಷಿ ಅಂತ ನಾವು ಭಾವಿಸ್ತಾ ಇದ್ದೀವಿ. ನಿಜವಾಗ್ಲೂ ನಮ್ಮ ಮಕ್ಕಳು ಎಷ್ಟು ಖುಷಿಯಾಗಿರ್ತಾರೋ ನಮಗೂ ಅಷ್ಟೇ ಖುಷಿಯಾಗುತ್ತೆ. ನನ್ನ ಮಕ್ಕಳಂತೂ ಇವತ್ತು ಮೂರು ಜನ ತುಂಬ ಖುಷಿ ಖುಷಿಯಾಗಿದ್ದಾರೆ. ನನಗೂ ಕೂಡ ಅವರನ್ನು ನೋಡಿ ಖುಷಿ ಅಂತ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸಿ, ನಾಳಿನ ವಿಡಿಯೋನು ಪಿಕ್ನಿಕ್ ವಿಡಿಯೋನೂ ಆಗಿರುತ್ತೆ. ಯಾಕಂದರೆ ನಾವು ಜೋಗಿಮಟ್ಟಿಗೆ ಹೋಗಿರೋ ಅಂಥದ್ದನ್ನ ನಾಳೆ ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ ಎಲ್ಲ ನಾಳೆ ಹಾಕ್ತೀನಿ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲರೂ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ತಪ್ಪದೇನೆ ಕಮೆಂಟಲ್ಲಿ ನಾನು ರಿಪ್ಲೈ ಮಾಡ್ತೀನಿ. Thank you for watching.
Bye bye.